ಒಳ್ಳೆ ರೇಟ್ ಐತೆ, ಚೆನ್ನಾಗೈತೆ ರೇಟ.
ಫ್ರೆಂಡ್ಸ್, ಇವತ್ತು ರೈತರಿಗೆ ಒಂದು ಗುಡ್ ನ್ಯೂಸ್.
ಶುಂಠಿ ತಗೊಳ್ಳೋರು ಯಾರಾದರೂ ಬನ್ನಿ, ನಾನು ಮಾರ್ಕೆಟಲ್ಲಿ ಕೊಡಿಸ್ತೀನಿ.
ಎಲ್ಲರೂ ನನ್ನ ರೈತ ಬಾಂಧವರಿಗೆ ನಮಸ್ಕಾರ.
ರೇಟ್ ನೋಡಿ.
ಇವತ್ತಿನ ಗುಡ್ ನ್ಯೂಸ್.
ಒಳ್ಳೆ ಚೆನ್ನಾಗೈತೆ ರೇಟ.
ಫಸ್ಟ್ ನೀವೇನು ಮಾಡಿ, ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ.
ಇಂದಿನ.
ಇವತ್ತಿನ ಶುಂಠಿ ಮಾರ್ಕೆಟ್ ಬೆಲೆ, ಜಿಂಜರ್ ರೇಟ್, ಇವತ್ತಿನ ಕೃಷಿ ತಂದ ಸೌಭಾಗ್ಯ ಅಂತ ಈ ರೀತಿ ಒಳ್ಳೆಯ ಒಂದು ಇವತ್ತಿನ ರೈತರಿಗೆ ಖುಷಿ. ನೋಡೋಣ ಬನ್ನಿ. ಯಶವಂತಪುರ ಮಾರುಕಟ್ಟೆಯಲ್ಲಿ ನೋಡುವುದಾದರೆ 4100 ರೂಪಾಯಿಗೆ ಒಂದು ಕುಂಟಲು. ಮತ್ತು ಇನ್ನೊಂದು ನೋಡೋದಾದರೆ 4800 ರೂಪಾಯಿ ಇದೆ, 4600 ರೂಪಾಯಿ ಇದೆ, 5600 ರೂಪಾಯಿಗೆ ಒಂದು ಕುಂಟಲ್ ಇದೆ, 5800 ರೂಪಾಯಿಗೆ ಒಂದು ಕುಂಟಲ್ ಇದೆ, 5150 ರೂಪಾಯಿಗೆ ಒಂದು ಕುಂಟಲ್ ಇದೆ. ಇವತ್ತಿನ ಒಂದು ಟಾಪ್ ರೇಟ್ ನೀವು ನೋಡ್ತಾ ಇರುವಂಥ ಶುಂಠಿಗೆ ಒಳ್ಳೆ ರೇಟ ಬಂದಿದೆ. ತಾವು ಇಡುವೆ ಪೂರ್ತಿ ನೋಡಿ. ಇವತ್ತು ಖುಷಿ ಅಂದರೆ ಅಷ್ಟೊಂದು ಖುಷಿ ಇದೆ. ಹೆಂಗಂದರೆ ಯಾವತ್ತೂ ಕಾಣಲಾರ್ದು ಇವತ್ತು ರೇಟು ಟಾಪ್ ರೇಟಿಗೆ ಭಾಳ ಖುಷಿಯಾಗಿದೆ. ಇವತ್ತು ಏನು ರೇಟ್ ಅದ ನೋಡೋಣ. ಈ ಇಡುವೆ ಪೂರ್ತಿ ನೋಡಿ, ಒಳ್ಳೆಯ ಮಾಹಿತಿ. ರೈತರು ಯಾರಾದರೂ ಶುಂಠಿ ಮಾರೋರಿದ್ದರೆ ಬೇಗ ತಂದು ಎಲ್ಲ ಕಡೆಗೆ ಮಾರಾಟ ಮಾಡೋದು ಒಳ್ಳೆಯದು. ಮತ್ತು ತಮ್ಮ ಸಮೀಪ ಇದ್ದಲ್ಲಿ ಫೋನ್ ಮಾಡಿ ಕೇಳಿಕೊಂಡು ಮಾರಾಟ ಮಾಡೋದು ಒಳ್ಳೆಯದು. ಮತ್ತು ಇನ್ನೊಂದು ಒಳ್ಳೆಯ ರೇಟ್ ಅಂತ ಅನ್ಬೋದು, 6000 ರೂಪಾಯಿಗೆ ಒಂದು ಕುಂಟಲು. ಇನ್ನೊಂದು ಚೆನ್ನಾಗಿ ದಪ್ಪ ಡ್ರೈ ಇದ್ದಿದ್ದು ಅವಾಗ ಮೊದಲೇ 4000, 3800 ಈ ರೀತಿ ಮಾರುತ್ತಿದೆ. ಅದೇ ಶುಂಠಿನೇ ದಪ್ಪ ಚೆನ್ನಾಗಿದ್ದಿದ್ದು 6100 ರೂಪಾಯಿಗೆ ಟಾಪ್ ರೇಟು. ವಾರೇ ವಾ, ಏನು ನೋಡಿ ಇವತ್ತು ರೈತರಿಗೆ ಖುಷಿ ಅಷ್ಟೊಂದು. ಅವ್ರಿಗಿಂತ ಮೊದಲೇ ನನಗೆ ಖುಷಿಯಾಗಿದೆ. ಯಾಕಂದರೆ ನಾನು ರೈತ, ನಾನು ಶುಂಠಿ ಇಡುವೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನು ಏನಾದರೂ ಒಂದು ಅಪ್ಲೋಡ್ ಮಾಡಿದರೆ ನಮಗೆ ಖುಷಿ ಆಗ್ಬೇಕು ಫಸ್ಟ. ಈ ರೀತಿ ಇದೆ ನೋಡಿ, ಒಳ್ಳೆ ಚೆನ್ನಾಗಿ ಐತಿ. ಶಿವಮೊಗ್ಗದಲ್ಲಿ ನೋಡೋಣ ಬನ್ನಿ. ಶಿವಮೊಗ್ಗದಲ್ಲಿ ರೇಟು ಗೊತ್ತಾಗಿಲ್ಲ ಇವತ್ತಿಂದು. ಮಿನಿಮಮ್ ನೋಡೋದಾದರೆ 4000 ರೂಪಾಯಿಗೆ ಒಂದು ಕುಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ 5500 ರೂಪಾಯಿಗೆ ಟಾಪ್ ರೇಟ್ ಅದ ಅಂತ ಅನ್ಬೋದು. ಇವತ್ತಿನ ಶುಂಠಿ ಮಾರ್ಕೆಟ್ ಬೆಲೆ ಒಳ್ಳೆಯ ರೇಟ್ ಆಗಿದೆ. ಇಂದು ಏನಪ್ಪ ಅಂದರೆ ಇವತ್ತು ಯಾರ್ಯಾರು ಮಾರ್ಕೆಟ್ಗೆ ಹೋಗಿ ಶುಂಠಿ ತೊಗೊಂಡು ಹೋಗಿದ್ದಾರೆ ಅವ್ರದ್ದು ಇವತ್ತು ಬಂಪರ್ ಲಾಟ್ರಿ. ನಾಳೆನೂ ಇದೆ ಅಂದರೆ 100 ರೂಪಾಯಿ 50 ರೂಪಾಯಿ ಹೆಚ್ಚು ಕಮ್ಮಿ ಆಗ್ಬೋದು, ಹೇಳೋಕ್ಕಾಗಲ್ಲ. ಒಳ್ಳೆಯ ರೇಟ್ ಆಗಿದೆ. ಮೈಸೂರು ಬಂಡೆಪಾಳ್ಯದಲ್ಲಿ ನೋಡೋದಾದರೆ 5400 ರೂಪಾಯಿ, 5300, 4800 ಈ ರೀತಿ ಇದೆ. ಇವತ್ತಿನ ಶುಂಠಿ ಮಾರ್ಕೆಟ್ ಬೆಲೆ ಒಂದು ಭಾಳ ಖುಷಿಯಾಗಿದೆ. ಅದಕ್ಕೆ ನಾನು ಪೂರ್ತಿ ಎಲ್ಲ ಕಡೆಗೆ ತಿಳ್ಕೊಂಡಿಲ್ಲ.
ಸ್ವಲ್ಪ ಸ್ವಲ್ಪ ತಿಳ್ಕೊಂಡು ಮಾಡಿದ್ದೀನಿ. Thank you, bye. ನಾಳೆ ಏನು ರೇಟ್ ಐತಿ ತಿಳಿಸ್ತೀನಿ, ನೋಡೋಣ. ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ.